ಇಲ್ಲ ಅಚ್ಚು, ಅದು ನಮ್ಮವ್ವ ಕೊಟ್ಟಿದ್ದು. ದೇವಸ್ಥಾನಕ್ಕೆ ಹೋದಾಗ ಅದು ತಂದಿದ್ರು. ಅದು ನನ್ಗೆ ಧೈರ್ಯ ಬರ್ಬೇಕಂತ ಕೊಟ್ಟಿದ್ದು. ಅದು ನಂದು.
ಛೀ, ಬಾಯಿ ಮುಚ್ಚು ಸಾಕು. ನೀನೆಲ್ಲ ಒಂದ್ ಫ್ರೆಂಡ್. ಇದು ಸಿಕ್ತು ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ನಾವು ಮನೆಗೆ ಹೋಗ್ಬೋದಾಗಿತ್ತು ಗೊತ್ತಾ? ಎಲ್ಲ ನಿನ್ನಿಂದಾನೇ. ಯಾವಾಗ ಸಿಕ್ತೋ ಏನೋ. ಹೌದು, ಇದು ಯಾವಾಗ ಸಿಕ್ತು ನಿನ್ಗೆ?
ಅಚ್ಚು, ಏನ್ ಹೇಳ್ತಾ ಇದೀಯಾ?
ಹೌದು ರೇಷ್ಮಾ, ಇದು ಸಿಕ್ಕಿದೆ ಅಂತ ಗೊತ್ತಾಗಿತ್ತು ಅಂದ್ರೆ ಇಷ್ಟೊತ್ತಿಗೆ ನಾನು ನಿಮ್ಮೆಲ್ಲರನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೆ ಗೊತ್ತಾ? ಅದೇನಂತ ನಿಮಗೆ ಗೊತ್ತಾ? ಅದ್ರಿಂದ ಯಪ್ಪಾ, ಸ್ವಲ್ಪ ಬಿಟ್ಟಿದ್ರೆ ಎಲ್ಲ ಬೊಗಳ್ತಾ ಇದ್ದೆ ಅವ್ರ ಹತ್ರ. ಆ, ಏನು ಹೇಳ್ಬಾರ್ದು, ಜಿನ್ ಬಗ್ಗೆ ಗೊತ್ತಾಯ್ತಂದ್ರೆ ಮುಗೀತು ಕತೆ. ಇವರೇ ಇಟ್ಕೊಳ್ತಾರೆ, ನನ್ನ ಹತ್ರ ಕೊಡೋದೇ ಇಲ್ಲ. ಆ, ಈ- ಈ- ಏನಾದ್ರೂ ಹೇಳ್ಬೇಕು ಇವರಿಗೆ, ಇಲ್ಲಾಂದ್ರೆ ಅಷ್ಟೇ. ಆ, ಏನು ಮೂರ್ ಜನ ಡೌಟ್ ಆಗಿ ನೋಡ್ತಾ ಇದಾರೆ ನನ್ನನ್ನ.
ಅಚ್ಚು, ಏನ್ ಹೇಳ್ತಾ ಇದೀಯಾ ಅಚ್ಚು? ಆ ಏನ್ ನಡೀತಾ ಇದೆ ಇಲ್ಲಿ? ಹೌದಚ್ಚು, ನೀನೇನೋ ನಮ್ಮ ಹತ್ರ ಮುಚ್ಚಿಡ್ತಾ ಇದೀಯಾ. ಏನಂತ ಹೇಳ್ತೀಯಾ ಇಲ್ವಾ ಈಗ? ಎಸ್ ಅಚ್ಚು, ಅಚ್ಚು, ಏನೋ ನೀನು ನಮ್ಮ ಹತ್ರ ಕಳ್ತನ ಮಾಡ್ತಾ ಇದೀಯಾ, ಏನಂತ ಹೇಳು. ಇಲ್ಲಿ ಕೆಳಗ್ ಬಿದ್ದಿದ್ಯಲ್ಲ, ಅದು ನಿಂಗೆ ಮಂಗಳೂರಲ್ಲಿ ಸಿಕ್ಕಾಗ ಏನ್ ಹೇಳ್ದೆ? ನನ್ಗೂ ಕೊಡ್ತೀನಂತ ಹೇಳ್ದೆ. ನೀನು ಕಾಗೆ ಹಳ್ಳಿಗೆ ಬಂದ್ಮೇಲೆ ನಾನು ಕೇಳಿದ್ದಕ್ಕೆ ಕಳ್ದೋಗ್ಬಿಡ್ತು ಅಂತ ಹೇಳ್ದೆ. ಈಗ ನೋಡಿದ್ರೆ ಇದು ನಿಂದು ಅಂತ ಹೇಳ್ತಾ ಇದ್ಯಾ? ಹ್ಮ್, ಏನ್ ನಡೀತಾ ಇದೆ ಹೇಳಚ್ಚು. ಹಾ, ಸುಳ್ಳಂತೂ ಹೇಳ್ಬೇಡ, ನಿಜ ಹೇಳ್ಬೇಕು.
ಆ, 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 ರೇಷ್ಮಾ, ಲಿಲ್ಲಿ, ಆ, ಜೋಲಿ, ಆ, ಏನ್ ಗೊತ್ತಾ, ನೀವು ಎಲ್ಲರೂ ಒಟ್ಟಿಗೆ ಕೇಳ್ತಾ ಇದ್ರೆ ನಂಗೆ ಏನ್ ಹೇಳೋದಂತಾನೆ ತಲೆಗೆ ಹೋಗ್ತಾ ಇಲ್ಲ. ಯಾಕೆ ಎಲ್ಲ ಸಿಟ್ಟಾಗಿ ನೋಡ್ತಾ ಇದ್ದೀರಾ? ಸಿಟ್ ಮಾಡ್ಕೊಂಬೇಡ್ರೆ ಪ್ಲೀಸ್. ಇದೇನಂತ ಒಂದಿನ ನಾನು ನಿಮ್ಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ನೀವು ಏನು ಕೇಳಬೇಡಿ ಅದ್ರ ಬಗ್ಗೆ, ಪ್ಲೀಸ್.
ಅಚ್ಚು, ಹಂಗೆ ಹೆಂಗೆ ಬಿಡಕ್ಕೆ ಆಗತ್ತೆ? ಹಾ, ನೀನು ಏನೋ ಪ್ಲಾನ್ ಮಾಡ್ಕೊಂಡು ನಮ್ಮ ಹತ್ರ ಸುಳ್ಗೆ ಹೇಳ್ತಾ ಇದೀಯ ಅಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ ಗೊತ್ತಾ? ನೀನೀಗ ಇದು ಕೆಳಗೆ ಬಿದ್ದಿದ್ಯಲ್ಲ, ಅದು ಏನಂತ ಹೇಳು ಆಯ್ತಾ? ಇಲ್ಲಾಂದ್ರೆ ಜಿನ್ನು ಅಂತ ಹೇಳ್ತೀಯಲ್ಲ, ಅದು ಏನಂತ ಹೇಳು.
ಜಿನ್ ಅಂತ ಹೇಳಿದ್ರೆ ಅದೇನೆ, ಅದಂತ ಹೇಳಿದ್ರೆ ಜಿನ್ನೆ. ಈಗ ಇವಳ ಹತ್ರ ಏನ್ ಹೇಳೋದು? ರೇ- ರೇ- ರೇಷ್ಮಾ, ಏನ್ ಗೊತ್ತಾ? ಆ, ಒಳ್ಳೆ ಐಡಿಯಾ. ರೇಷ್ಮಾ, ಏನ್ ಗೊತ್ತಾ, ಜಿನ್ ಅಂತ ಹೇಳಿದ್ರೆ ಇಲ್ಲಿ ಕೆಳಗಿದೆಯಲ್ಲ, ಅದಕ್ಕೊಂದು ಹೆಸರು ಇಡ್ಬೇಕಂತ ನಾನು ಜಿನ್ ಜಿನ್ ಅಂತ ಕರೆಯೋದು.
ಹೇ ಅಚ್ಚು, ಸಮಥಿಂಗ್ ರಾಂಗ್. ನೀನು ಈ ತರ ಸ್ಮೈಲ್ ಕೊಟ್ರೆ ಅದ್ರಲ್ಲಿ ಏನೋ ಅರ್ಥ ಇರತ್ತೆ ಗೊತ್ತಾ? ನೀನು ಎಷ್ಟಿಡಕ್ಕೆ ಅದೇನಾದ್ರು ಪೆಟ್ಟ ಇಲ್ಲ ಮನುಷ್ಯನ ಏನು? ನೀನೊಂದು ವಸ್ತುಗೆ ಎಷ್ಟಿಟ್ಟಿದ್ಯಾ ಅಂದ್ರೆ ಸಮಥಿಂಗ್ ರಾಂಗ್.
ಆ, ಯಪ್ಪಾ, ಹೆಂಗೆಲ್ಲ ಯೋಚನೆ ಮಾಡ್ತೀರಾ ನೀವು? ಹಂಗೆಲ್ಲ ಏನಿಲ್ಲಪ್ಪ. ನನ್ಗೆ ಈ ಕೆಳಗ್ ಬಿದ್ದಿದೆಯಲ್ಲ ಡಾಲರು ತುಂಬಾ ಇಷ್ಟ ಆಯ್ತು. ಅದಕ್ಕೆ ಅದಕ್ಕೆ ಏನಾದ್ರೂ ಒಂದು ಹೆಸರು ಕರೆಯೋಣ ಅಂತ ಜಿನ್ನು ಜಿನ್ನು ಅಂತ ಕರಿತಾ ಇದ್ದೀನಿ ಇಷ್ಟೇ, ಬೇರೆ ಏನಿಲ್ಲಪ್ಪ.
ಅಚ್ಚು, ನಿನ್ ಮೇಲೆ ಏನೋ ಸಂಶಯ ಇದೆ ನಮ್ಗೆ ಗೊತ್ತಾ? ನೀನ್ ಹೇಳೋದು ನನ್ನ ಕೈಯಲ್ಲಿ ನಂಬಕ್ಕೆ ಆಗ್ತಾ ಇಲ್ಲ. ಯಶ್ ಅಚ್ಚು, ಅವತ್ತು ಏರ್ ಬಲೂನಿಂದ ಬಿದ್ದಿದ್ದು ನಿನ್ನಿಂದನೇ ಅಂತ ನನಗೆ ಡೌಟ್ ಇತ್ತು, ಈಗ ಕ್ಲಿಯರ್ ಆಗ್ಬಿಟ್ಟು ಗೊತ್ತಾ? ಇದು ನಿನ್ ಕೈಯಿಂದ ಬಿದ್ದಿದ್ದಕ್ಕೆ ನೀನು ಆ ಏರ್ ಬಲೂನ್ನ ಶೇಕ್ ಮಾಡಿ ನಮ್ಮನ್ನೆಲ್ಲ ಬೀಳ್ಸಿದ್ದು, ಕರೆಕ್ಟಾ?
ಆ, ಯಪ್ಪಾ, ಹಿಂಗೆಲ್ಲ ಹೇಳ್ತಾ ಇದ್ದೀರಾ ನೀವು? ಆ, ನನ್ನಿಂದ ನೀವು ಏರ್ ಬಲೂನಿಂದ ಕೆಳಗ್ ಬಿದ್ರಾ? ಇಲ್ಲ, ಅದೊಂದು ಆಕ್ಸಿಡೆಂಟ್. ನಿಮ್ಗೆ ಅಷ್ಟು ಗೊತ್ತಿಲ್ವಾ? ನನ್ ಮೇಲೆ ಹೇಳ್ತಾ ಇದ್ದೀರಾ ಎಲ್ರು? ಆ, ಪಾಪದ ಹುಡುಗಿ ಸಿಕ್ಕಿದ್ರೆ ಈ ತರ ಎಲ್ಲ ಮಾಡ್ತೀರಾ ನೀವು ಪ್ಲಾನು?
ಅಚ್ಚು, ನೀನು ಪಾಪದ್ಗೆ ಹುಡುಗಿ ಐತೆ. ಅಚ್ಚು, ನೀನ್ ಪಾಪದ ಹುಡುಗಿ ಅಂತ ಹೇಳಿದ್ರೆ ಯಾರು ನಂಬಲ್ಲ. ಹೇ ಅಚ್ಚು, ನೀನು ಪಾಪದ ಹುಡುಗಿನ? ನೋ ಚಾನ್ಸ್, ಹೊರಗಡೆ ಹೋಗಿ ಯಾರ ಹತ್ರನೂ ಹೇಳ್ಬೇಡ. ನೀನೊಬ್ಳು ರೌಡಿ ಗರ್ಲ್ ಗೊತ್ತಾ?
ಏನ್ರಿ ಮೂರ್ ಜನ ಸೇರ್ಕೊಂಡು ನನ್ನನ್ನ ಇಷ್ಟಕ್ಕೆ ಬೈತಾ ಇದ್ದೀರಾ? ನೀವೇನ್ ಬೈದ್ರೂ ಕೇಳಿಸ್ಕೊಂಡು ಸುಮ್ಮನೆ ಇರಕ್ಕೆ ನಾನೇನ್ ಬೊಗಳೋ ಅಂತ ನಾಯಿನಾ?
ಅರೆ ಅಚ್ಚು, ಸರಿ, ನೀನು ಇಷ್ಟಿಗೆ ಸಿಟ್ ಮಾಡ್ಕೊಳ್ತೀಯಲ್ಲ, ಈಗ ನೀನು ಹೇಳ್ದಲ್ಲ ಕೆಳಗೆ ಇದೆಯಲ್ಲ, ಅದಕ್ಕೆ ನೀನ್ ಕರಿತೀಯಲ್ಲ ಜಿನ್ನು ಅಂತ, ಅದು ಮೊದ್ಲೇ ಸಿಕ್ಕಿದ್ರೆ ನಮ್ಮನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದಲ್ಲ, ಅದು ಹೆಂಗೆ ಅಂತ ಹೇಳು.
ಅದು ನಾನೊಂದ್ ಮಾತಿಗೆ ಹೇಳ್ದೆ, ಅದನ್ನೇ ಇಟ್ಕೊಂಡು ಮೂರ್ ಜನನು ಕೇಳ್ತಾ ಇದ್ದೀರಾ? ಡಾಲರ್ ಅಂದ್ರೆ ನನಗೆ ತುಂಬಾ ಇಷ್ಟ, ಅದಕ್ಕೆ ಹಂಗೆ ಹೇಳ್ದೆ, ನನ್ಗೆ ಸಿಗ್ಬೇಕಂತ ಅಂದ್ಬಿಟ್ಟು.
ನಾನ್ ನಂಬೋದೇ ಇಲ್ಲ ಅಚ್ಚು, ಸಮಥಿಂಗ್ ರಾಂಗ್, ಇಲ್ಲಿ ಏನೋ ನಡೀತಾ ಇದೆ.
ಛೀ, ಬಾಯಿ ಮುಚ್ಚು ಜೂಲಿ. ಸುಮ್ ಸುಮ್ನೆ ಕಿತ್ತೋಗಿರೋ ಗುಜ್ರಿ ಬಾಯಿ ಇಟ್ಕೊಂಡು ನೀನು ಸಮಥಿಂಗ್ ರಾಂಗ್ ಸಮಥಿಂಗ್ ರಾಂಗ್ ಅಂತ ಹೇಳ್ತಾ ಇರ್ಬೇಡ. ನೀನ್ ಹೇಳೋದ್ ನೋಡ್ಕೊಂಡು ಅವರಿಬ್ರು ನನ್ ಮೇಲೆ ಡೌಟ್ ಪಡ್ತಾ ಇದಾರೆ ಗೊತ್ತಾ? ಏನ್ ಸಮಥಿಂಗ್ ರಾಂಗ್ ಇದೆ? ಏನ್ ನೀನ್ ನೋಡ್ಬಿಟ್ಟು ಹಂಗೆ?
ಮೈ ಗಾಡ್, ಹೇ ಅಚ್ಚು, ಯಾಕೆ ನೀನು ಈ ತರ ಅಸಹ್ಯವಾಗಿ ನನ್ನನ್ನ ಬೈತೀಯಾ? ನಾನೇನ್ ಹೇಳ್ದೆ ಹೇಳು ನೋಡೋಣ. ನೀನ್ ಅದ ಏನೋ ಸಮಥಿಂಗ್ ರಾಂಗ್ ಇದೆ ಅಂತ ಹೇಳ್ದೆ, ಅದಕ್ಕೆ ನೀನು ಇಷ್ಟು ಅಸಹ್ಯವಾಗಿ ಬೈತೀಯಾ?
ಇನ್ಮೇಲೆ ನೀನು ಸಮಥಿಂಗ್ ರಾಂಗ್ ಅಂತ ಮಾತು ನಿನ್ ಬಾಯಲ್ಲಿ ಬಂತು ಅಂದ್ರೆ ನೋಡು ಜೂಲಿ, ನಾನ್ ಏನ್ ಮಾಡ್ತೀನಿ ಅಂತಾನೆ ನನಗೆ ಗೊತ್ತಿಲ್ಲ. ನೀವಿಬ್ರು ಅಷ್ಟೇ, ಇನ್ನ ನನ್ನನ್ನ ಡೌಟ್ ಆಗಿ ನೋಡಿದ್ರಿ ಅಂದ್ರೆ ನೋಡಿ, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ನಾನು.
ಅಚ್ಚು ಅಚ್ಚು ಅಚ್ಚು, ಸಿಟ್ ಮಾಡ್ಕೋಬೇಡ ಅಚ್ಚು, ನಿನ್ನಿಂದಾನೇ ನಾವು ಇಲ್ಲಿವರೆಗೂ ಬಂದಿದೀವಿ. ನೀನ್ ಸಿಟ್ ಮಾಡ್ಕೊಂಡೆ ಅಂದ್ರೆ ಅದು ಸರಿ ಆಗಲ್ಲ. ಸಾರಿ ಆಯ್ತಾ, ನಿನ್ ಮೇಲೆ ನಾನು ಡೌಟ್ ಪಡಲ್ಲ. ಅಚ್ಚು, ಹೌದು ಸಾರಿ ಆಯ್ತಾ, ನಾನು ನಿನ್ ಮೇಲೆ ಡೌಟ್ ಪಡಲ್ಲ, ನೀನು ಸಿಟ್ಟಿಗೆ ಮಾಡ್ಕೋಬೇಡ. ನಿನ್ನಿಂದಾನೇ ನೀನ್ ಇಷ್ಟು ಯೋಚನೆ ಮಾಡಿದ್ದಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು ಆಯ್ತಾ. ಸಾರಿ ಅಚ್ಚು, ನೀನೇ ಅದು ಕೆಳಗೆ ಆಯ್ತಲ್ಲ, ಅದು ಏನದು ಜಿನ್ನುಗೆ, ಆ ಜಿನ್ನುಗೆ ನೀನೇ ಇಟ್ಕೋ ಆಯ್ತಾ. ಬಾಸ್, ಏನ್ ಬಾಸ್ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ವಾ ಬಾಸ್? ಹೌದು ಕಣೋ, ಎರಡ್ ನಂಬರಿಗೆ ಮಾಡಿದ್ರೆ not reachable ಅಂತ ಬರ್ತಾ ಇದೆ ಕಣೋ. ಒಂದ್ ನಂಬರ್ ರಿಂಗ್ ಆಗ್ತಾ ಇದೆ, ತೆಗಿತಾರೆ ಸಡನ್ ಆಗಿ ಕಟ್ ಆಗ್ತದೆ ಕಣೋ. ಯಾಕೆ ಬಾಸ್, ಇನ್ನೊಂದ್ಸಲ ಟ್ರೈ ಮಾಡಿ ಬಾಸ್. ಹಾ, ತೆಗೆದ್ರು ತೆಗೆದ್ರು. ಹಲೋ ಹಲೋ ಹಲೋ, ಯಾರು? ಹಲೋ ಮೇಡಮ್, ನಿಮ್ ಮಗಳು ಇದ್ದಾಳಲ್ಲ ಅಚ್ಚು ಅಂತ, ಅವಳನ್ನ ಕಿಡ್ನಾಪ್ ಮಾಡಿದೀವಿ. ಏನು, ನನ್ ಮಗಳನ್ನ ಕಿಡ್ನಾಪ್ ಮಾಡಿದ್ರಾ?
ರೇಷ್ಮಾ, ನೀನ್ ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಅದು ಯಾರ್ದಾಗಿದ್ರೇನೋ ಸರಿ, ಸಿಕ್ಕಿದ್ದು ನನಗ್ ತಾನೇ, ನನಗ್ ತಾನೇ ಸೇರ್ಬೇಕು.
ಏ ಲಿಲಿ,
ಆ, ಏನಚ್ಚು? ಅಚ್ಚು, ಒಂದು ನಿಮಿಷಕ್ಕೆ ತಡಿ. ಲಿಲಿ, ಇಲ್ಲಿಗೆ ನೋಡು, ಅವಳು ಸಿಟ್ಕೆ ಮಾಡ್ಕೊಂಡ್ಲು ಅಂದ್ರೆ ನಾವು ಮೂರ್ ಜನ ಇದೇ ಕಾಡಲ್ಲಿ ಭಿಕ್ಷೆ ಬೇಡ್ತಾ ಇರ್ಬೇಕು. ಭಿಕ್ಷೆ ಹಾಕೋದಿಕ್ಕೂ ಯಾರು ಮನುಷ್ಯನೂ ಇಲ್ಲ ನೋಡು. ಅವಳಿಗೆ ಅದು ಇಷ್ಟ ಅಂತ ಕೊಟ್ಬಿಡು. ಆಮೇಲೆ ಮನೆಗೆ ಹೋದ್ಮೇಲೆ ನೀನ್ ಬೇಕಾದ್ರೆ ಅವಳ ಹತ್ರ ಸ್ವಲ್ಪ ಕೇಳಿ ತಗೊಳ್ತಿಯಂತೆ, ಆಯ್ತಾ? ಈಗ ನೀವು ಇಬ್ರು ಜಗಳಗೆ ಮಾಡ್ಕೋಬೇಡಿ, ಆಯ್ತಾ? ಪ್ಲೀಸ್ ಲಿಲಿ, ಅವಳು ಹೇಳಿದ್ರೆ ಅರ್ಥನೇ ಮಾಡ್ಕೊಳಲ್ಲ, ನೀನಾದ್ರೂ ಅರ್ಥ ಮಾಡ್ಕೋ ಪ್ಲೀಸ್. ನಾನ್ ಕೊಡೋದೇ ಇಲ್ಲ ರೇಷ್ಮಾ, ನಾನೇ ಕೊಡ್ಬೇಕು. ಅದು ನನಗ್ ಸಿಕ್ಕಿರೋದು, ಅದು ಇಷ್ಟೊತ್ತು ನನ್ನ ಹತ್ರನೇ ಇತ್ತು ಗೊತ್ತಾ? ಅದ್ ಸಿಕ್ಕಿ ನಾಲ್ಕು ದಿನ ಆಯ್ತು ನನ್ಗೆ.
ಆ ಬಾರಿ ಬಾರಿ ಮಳ್ಳಿ. ಏ ಲಿಲಿ,
ಏನಚ್ಚು?
ಅದು ನಂದು, ನೀನು ಓವರ್ ಆಕ್ಟಿಂಗ್ ಮಾಡಬೇಡ ಆಯ್ತಾ? ಅದು ಇಷ್ಟು ದಿನ ನನ್ನ ಹತ್ರನೇ ಇತ್ತು, ಈಗ ನಿನ್ನ ಹತ್ರ ಸಿಕ್ಕಿದ ತಕ್ಷಣ ನಿನ್ಗಾಗ್ಬಿಡತ್ತಾ?
ಅದೇನೋ ನನಗೆ ಗೊತ್ತಿಲ್ಲ, ಸಿಕ್ಕಿದ್ ನನಗ್ ತಾನೆ, ನಾನ್ ಕೊಡಲ್ಲ ಅಚ್ಚು, ನೀನೇನ್ ಬೇಕಾದ್ರೆ ಮಾಡ್ಕೋ.
ನಾನ್ ಕೊಡೋದಿಲ್ಲ.
ನಾನ್ ಕೊಡೋದಿಲ್ಲ.
ನನಗ್ ಬೇಕು.
ನನಗ್ ಬೇಕು.
ನಂದು.
ನಂದಚ್ಚು, ನಂದಚ್ಚು, ಅದು ನಂದು, ನಾನ್ ಕೊಡೋದಿಲ್ಲ, ನೀನ್ ಏನ್ ಬೇಕಾದ್ರೆ ಮಾಡ್ಕೋ ಆಯ್ತಾ?
ನಂದು. ಲಿಲಿ, ಸುಮ್ನೆ ಏನ್ ಬೇಕಾದ್ರೂ ಹೇಳ್ತಾ ನೋಡು. ಇಲ್ಲ ಏನ್ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ಅದು ನಂದು.
ಅದನ್ನ ತಗೊಂಡೋಗಿ ನಮ್ಮ ಅವ್ರ ಹತ್ರ ಕೊಡ್ಬೇಕು ನಾನು.
ನನಗ್ ಬೇಕು.
ನನಗ್ ಬೇಕು.
ನಂದು.
ನಂದಚ್ಚು. ಲೋ ಗುಂಡ, ಏನದು ಮಕ್ಳು ಒಳಗೆ ಕಿರ್ಚ್ತವೆ, ಹೋಗಿ ಏನಂತ ನೋಡು.
ನಂದು.
ಆಯ್ತು ಬಾಸ್. ಥೂ, ಏನಮ್ಮ ಯಾಕೆ ಈ ತರ ಕೂಗ್ತಾ ಇದ್ದೀರಾ? ಏನಿದು ಇಷ್ಟ್ ಚೆನ್ನಾಗಿದೆ? ಅಂಕಲ್, ಅಂಕಲ್ ಅದು ನಂದು.
ಇಲ್ಲ ಇಲ್ಲ ಅಂಕಲ್, ಅದು ನಂದು.
ಅಂಕಲ್ ಪ್ಲೀಸ್ ಪ್ಲೀಸ್ ಅದನ್ನ ತೆಗೆದು ನನ್ನ ಹತ್ರ ಕೊಡಿ ಅಂಕಲ್, ಪ್ಲೀಸ್, ಅದು ನಂದು.
ಅಂಕಲ್ ಇಲ್ಲ ಇಲ್ಲ, ಅದನ್ನ ತೆಗೆದು ನನ್ನ ಹತ್ರ ಕೊಡಿ, ಅದು ನಂದು.
ಥೂ, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ರಿ ಪುಟ್ಟಿ. ಹ್ಮ್
ಅಂಕಲ್, ಅದು ನನ್ನ ಹತ್ರ ಕೊಟ್ಬಿಡಿ ಅಂಕಲ್, ಅದು ನಂದು, ಪ್ಲೀಸ್.
ಅಂಕಲ್ ಬೇಡ ಬೇಡ, ಅವಳ ಹತ್ರ ಕೊಡ್ಬೇಡಿ ಪ್ಲೀಸ್, ಅದನ್ನ ನನ್ನ ಹತ್ರ ಕೊಡಿ ಅಂಕಲ್, ಅದು ನಮ್ಮ ಅವ್ವ ಕೊಟ್ಟಿದ್ದು ಪ್ಲೀಸ್. ಪುಟ್ಟಿ, ನೀವಿಬ್ರು ಯಾಕೆ ಜಗಳ ಮಾಡ್ಕೊಳ್ತೀರಾ? ಹ್ಮ್, ಸುಮ್ಮನೆ ಸೈಲೆಂಟ್ ಆಗಿ ಕುತ್ಕೊಳ್ಳಿ ಆಯ್ತಾ? ಇದು ನಿಮ್ಮಿಬ್ರಿಗೂ ಅಲ್ಲ, ಇದ್ ನೋಡಕ್ಕೆ ತುಂಬಾ ಚೆನ್ನಾಗಿದೆ, ಇದೇನಂತ ಗೊತ್ತಿಲ್ಲ, ಸರಿ ಇರ್ಲಿ ನಾನೇ ಇಟ್ಕೊಳ್ತೀನಿ ಆಯ್ತಾ? ಸೈಲೆಂಟ್ ಆಗಿ ಕುತ್ಕೊಳ್ಳಿ. ನಿಮ್ಮ ಅಮ್ಮ ಅಪ್ಪನ್ಗೆ ಬಾಸ್ ಕಾಲ್ ಮಾಡ್ತಾ ಇದ್ದಾರೆ, ಸೈಲೆಂಟ್ ಆಗಿರ್ಬೇಕು ಆಯ್ತಾ?
ಜಿನ್, ಹೆಂಗಾದ್ರೂ ಮಾಡಿ ನನ್ನ ಹತ್ರ ಬಂದ್ಬಿಡು ಜಿನ್, ಪ್ಲೀಸ್ ಜಿನ್, ನೀನಂದ್ರೆ ನನಗೆ ಜೀವ ಜಿನ್, ಪ್ಲೀಸ್ ಜಿನ್, ನಿನ್ನನ್ನ ಆ ಕಾಡಲ್ಲಿ ಹೆಂಗ್ ಹುಡುಕ್ತಾ ಇದ್ದೆ ಗೊತ್ತಾ ಜಿನ್? ಜಿನ್ ಪ್ಲೀಸ್ ಜಿನ್, ನನ್ನ ಹತ್ರ ಬಂದ್ಬಿಡು ಜಿನ್. ಈಗ ಇಷ್ಟ ಹತ್ರ ಇದ್ದು ನನ್ನ ಹತ್ರ ಬರ್ಲೇ ಇಲ್ವಲ್ಲ ಜಿನ್? ಜಿನ್ ಪ್ಲೀಸ್ ಜಿನ್, ಹೆಂಗಾದ್ರೂ ಮಾಡಿ ನನ್ನ ಹತ್ರ ಬಂದ್ಬಿಡು ಜಿನ್.
ಹಲೋ, ಏನಮ್ಮ ಏನು ಉತ್ತರನೇ ಕೊಡ್ತಾ ಇಲ್ಲ? ನಿಮ್ ಮಗಳು ಅಚ್ಚು ಇದ್ದಾಳಲ್ಲ, ಅವಳನ್ನ ಕಿಡ್ನಾಪ್ ಮಾಡಿಟ್ಟಿದೀವಿ, ಅವಳು ನನ್ನ ಹತ್ರನೇ ಇದ್ದಾಳೆ. ಅಣ್ಣ, ನೀವ್ ಯಾರಂತಾನೇ ಗೊತ್ತಿಲ್ಲ ಅಣ್ಣ, ಯಾಕಣ್ಣ ಈ ತರ ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ? ಸತ್ತೋಗಿದಂತ ಹುಡುಗಿನ ಕಿಡ್ನಾಪ್ ಮಾಡಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲಣ್ಣ, ನೀವ್ ಯಾರಣ್ಣ? ಯಾಕಣ್ಣ ಈ ತರ ಸುಳ್ಳೆಲ್ಲ ಹೇಳ್ತಾ ಇದ್ದೀರಾ? ದುಡ್ಡು ಬೇಕಂದ್ರೆ ಕೇಳಿ ಅಣ್ಣ, ನಾನು ಕೊಟ್ಬಿಡ್ತೀನಿ. ಈ ತರ ಸುಳ್ಳೆಲ್ಲ ಹೇಳ್ಬೇಡಿ ಅಣ್ಣ. ನಮ್ಮ ಮಕ್ಕಳು ತೀರ್ಕೊಂಡು ಇವತ್ತಿಗೆ ಎಂಟು ದಿನದ ಮೇಲೆ ಆಯ್ತಣ್ಣ.
ಹಲೋ ಹಲೋ, ಛೇ, ಕೆಲವೊಂದು ಜನ ಎಷ್ಟು ಮೋಸ ಇದ್ದಾರೆ. ಯಾವ್ದಾದ್ರೂ ನ್ಯೂಸ್ ಅಲ್ಲಿ ನೋಡಿರ್ಬೇಕು ನನ್ ಮಗಳು ತೀರ್ಕೊಂಡಿದ್ದಾಳೆ ಅಂತ. ಇಲ್ಲ ನಿನ್ ಮಗಳು ಇದ್ದಾಳೆ ಅಂತ ಹೇಳಿದ್ರೆ ಹೆಂಗಾದ್ರೂ ಮಾಡಿ ದುಡ್ಡು ಕೊಡ್ತಾರೆ ಅಂತ ಅಂದ್ಬಿಟ್ಟು ಈ ತರ ಸುಳ್ಳು ಹೇಳ್ತಾ ಇದ್ದಾರೆ. ನನ್ ಮಗಳು ಇದ್ದಾಳೆ, ಕಿಡ್ನಾಪ್ ಮಾಡಿಟ್ಟಿದೀವಿ ಅಂತ ಅಂದ್ಬಿಟ್ಟು. ನನ್ ಕೈಯಲ್ಲಿ ನಂಬಕ್ಕೆ ಆಗ್ತಲ್ಲ. ನನ್ ಮಗಳು ತೀರ್ಕೊಂಡು ಇವತ್ತಿಗೆ ಎಂಟು ದಿನ ಆಯ್ತು. ಬಾಸ್ ಏನಾಯ್ತು ಬಾಸ್, ತುಂಬಾ ಶಾಕ್ ಆಗಿದ್ದೀರಾ? ಲೋ ಗುಂಡ, ಏನ್ ಗೊತ್ತೇನೋ, ಒಂದ್ ಹುಡುಗಿ ನಂಬರ್ಗೆ ಈಗ ಕಾಲ್ ಮಾಡ್ದೆ. ಅದೇ ಆ ಅಚ್ಚು ಅಂತ ಇದ್ದಾಳಲ್ಲ, ಅವ್ರ ಅಮ್ಮನ ನಂಬರ್ ಕೊಟ್ಲಲ್ಲ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡಿದ್ರು ಕಣೋ. ಆ ಬಾಸ್ ಏನ್ ಹೇಳಿದ್ರು ಬಾಸ್? ಎಷ್ಟ್ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಬಾಸ್? ಲೋ ಗುಂಡ, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ಪಡ್ತಾ ಇದ್ದೆ ಕಣೋ. ಬಾಸ್ ಇನ್ನೇನ್ ಹೇಳಿದ್ರು ಬಾಸ್? ಬಂಗಾರ ಏನಾದ್ರು ಕೊಡ್ತೀನಿ ಅಂತ ಹೇಳಿದ್ರ ಬಾಸ್? ಲೋ, ನನಗೆ ತುಂಬಾ ಸಿಟ್ಟು ಬರ್ತಾ ಇದೆ ಕಣೋ. ಆದ್ರೆ ಸಿಟ್ಟಲ್ಲಿ ನಿನ್ನನ್ನು ಭಯಂಗೂ ಇಲ್ಲ ಕಣೋ. ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ಕಣೋ. ಆ, ಏನ್ ಹೇಳ್ತಾ ಇದ್ದೀರಾ ಬಾಸ್? ನೀವೇ ಹೆದರ್ತಾ ಇದ್ದೀರಾ ಅಂದ್ರೆ ನನ್ಗೆ ಎಷ್ಟು ಹೆದರಿಕೆ ಆಗತ್ತೆ ಬಾಸ್? ಏನಾಯ್ತು ಬಾಸ್? ಹೇಳಿ ಬಾಸ್. ಬಾಸ್ ಏನಾದ್ರೂ ಪೊಲೀಸ್ ಏನಾದ್ರೂ ಬರ್ತಾ ಇದ್ದಾರಾ ಬಾಸ್? ಲೋ ಇಲ್ಲ ಕಣೋ, ಹಂಗೆ ಹೇಳಿಲ್ಲ. ಅಮ್ಮ ನಿಮ್ ಮಗಳನ್ನ ಕಿಡ್ನಾಪ್ ಮಾಡಿದೀವಿ ಅಂತ ಹೇಳಿದಿಕ್ಕೆ ಅವರಮ್ಮ ಅಳ್ತಾ ಅಳ್ತಾ, ಏನಪ್ಪ ಹೇಳ್ತಾ ಇದ್ದೀರಾ, ನನ್ ಮಗಳು ಸತ್ತೋಗಿ ಇವತ್ತಿಗೆ ಎಂಟು ದಿನ ಆಯ್ತು, ಯಾಕಪ್ಪ ಸಣ್ಣ ಮಗಳು ವಿಷಯದಲ್ಲಿ ಈ ತರ ಆಟ ಆಡ್ತಾ ಇದ್ದೀರಾ, ದುಡ್ಡು ಬೇಕಂತ ಆಸೆ ಪಟ್ಟರೆ ದುಡ್ಡು ಬೇಕಾದ್ರೆ ಕೊಟ್ಬಿಡ್ತೀವಿ, ಈ ತರ ಆಟ ಆಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ ಕಣೋ. ಬಾಸ್ ಏನ್ ಬಾಸ್ ಹೇಳ್ತಾ ಇದ್ದೀರಾ? ಆ ಹುಡುಗಿ ಸತ್ತೋಗ್ಬಿಡ್ತಾ ಬಾಸ್? ನಂಬಕ್ಕೆ ಆಗ್ತಾ ಇಲ್ಲ ಬಾಸ್, ಇದೆಲ್ಲ ನಿಜನಾ ಬಾಸ್? ಹೌದು ಕಣ ಗುಂಡ, ನನ್ಗೆ ನಂಬಕ್ಕಾಗ್ತಾ ಇಲ್ಲ, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಕಣೋ. ಬಾಸ್ ಒಂದ್ ಮಾಡೋಣ ಬಾಸ್, ಇನ್ನ ಬೇರೆ ಮೂರ್ ಜನ ಮಕ್ಳಿದಾರಲ್ಲ, ಅವ್ರ ಮನೆಗ್ ಫೋನ್ ಮಾಡಿ ಕೇಳೋಣ ಬಾಸ್. ಏನಂತ ಕೇಳೋದು ಬಾಸ್? ಫಸ್ಟಿಗೆ ನಿಮ್ ಮಗಳನ್ನ ಕಿಡ್ನಾಪ್ ಮಾಡಿಟ್ಟಿದ್ದೀನಿ ಅಂತ ಕೇಳಿ ಬಾಸ್, ಆಮೇಲೆ ಏನಾಗತ್ತೆ ಅಂತ ನೋಡೋಣ. ಆಯ್ತು ಕಣೋ, ಹಂಗೆ ಮಾಡೋಣ. ನೀನ್ ಹೋಗಿ ಆ ಹುಡುಗಿ ಇದ್ದಾಳಲ್ಲ ಲಾಸ್ಟ್ ಅಲ್ಲಿ, ಅವಳ ಹೆಸರೇನೋ ಹೇಳಿದ್ಲಲ್ಲ, ಆ ರೇಷ್ಮಾ ಅಂತ, ಆ ಹುಡುಗಿ ನಂಬರ್ ತಗೊಂಬ ಹೋಗು. ಆ, ಬಾಸ್ ಬಾಸ್ ನನ್ಗಾಗಲ್ಲ ಬಾಸ್, ನನಗೆ ತುಂಬಾ ಹೆದರಿಕೆ ಆಗ್ತಿದೆ ಬಾಸ್. ತರಿಕೆ, ನೀನ್ ಹೋಗೋ, ಸುಮ್ನೆ ಹೋಗಿ ಆ ಹುಡುಗಿ ಹತ್ರ ನೀನ್ ನಂಬರ್ ಕೊಡು ಅಮ್ಮಂದು ಅಂತ ಅಂದ್ಬಿಟ್ಟು ತಗೊಂಬ ಹೋಗೋ. ಹ್ಮ್ ಆಯ್ತು ಬಾಸ್. ಮಗಳನ್ನ ಹೆತ್ತ ತಾಯಿ ಈ ತರ ಸುಳ್ಳು ಹೇಳಲ್ಲ, ಒಂದ್ ವೇಳೆ ನಿಜನೇ ಇರ್ಬೋದೇನೋ. ರೇ- ರೇಷ್ಮಾ, ರೇಷ್ಮಾ ಪುಟ್ಟಿ, ಅರೆ ಕ್ಯಾ ಅಂಕಲ್? ರೇಷ್ಮಾ ಪುಟ್ಟಿ, ಆ, ನಿಮ್ಮ ಅಪ್ಪ ಅಮ್ಮ ಅವ್ರದ್ದು ನಂಬರ್ ಸಿಗ್ಬೋದಾ ಪುಟ್ಟಿ? ಹಾ ಅಂಕಲ್ ತಗೊಳ್ಳಿ, ಏಟು ತ್ರೀ ಏಟು ಝೀರೋ ಆಮೇಲೆ five three two one four ತಗೊಳ್ಳಿ ಬಾಸ್. ಹ್ಮ್ ಆಯ್ತು ಕಣೋ. ಹಲೋ ಹಲೋ, ಕೋನು ಬಾತ್ ಕರ್ರಾ? ಹಲೋ ಅಕ್ಕ, ನಿಮ್ ಮಗಳು ಇದ್ದಾಳಲ್ಲ, ಮಗಳು, ನಿಮ್ ಮಗಳು, ಒಂದ್ ನಿಮಿಷ. ಹಲೋ ಗುಂಡ, ಆ ಹುಡುಗಿ ಹೆಸರೇನು? ರೇಷ್ಮಾ ಬಾಸ್. ಹಲೋ ಅಕ್ಕ, ನಿಮ್ ಮಗಳು ರೇಷ್ಮಾ ಇದ್ದಾಳಲ್ಲ, ಆ ಹುಡುಗಿನ ನಾವೇ ಕಿಡ್ನಾಪ್ ಮಾಡಿ ನಮ್ಮ ಹತ್ರ ಇಟ್ಕೊಂಡಿದೀವಿ, ದುಡ್ಡು ಕೊಟ್ರೆ ಬಿಡ್ತೀವಿ.
ಕ್ಯಾ ಬೋಲಿ ತುಮಿ? ಆ ನಿಮ್ ಮಗಳನ್ನ ಕಿಡ್ನಾಪ್ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡಿದೀವಿ, ನೀವು ದುಡ್ಡು ಕೊಟ್ರೆ ಬಿಡ್ತೀವಿ. ಹರೇ ಕೋನ್ ರೇ ಆಯ್ತು? ಹಾ, ಯಾವ್ದೋ ನ್ಯೂಸ್ಗೆ ನೋಡ್ಕೊಂಡ್ ಬಂದ್ಬಿಟ್ಟು ಮಕ್ಳು ಕಾಡಲ್ಲಿ ಬಿದ್ದಿರೋದು ಗೊತ್ತಾಗಿ ನಿಮ್ಗೆ ಹಾ ಮಕ್ಳಿಗೆ ಕಿಡ್ನಾಪ್ ಮಾಡಿ ಇಟ್ಕೊಂಡಿದೀನಿ ಅಂತ ಬ್ಲ್ಯಾಕ್ ಮೇಲ್ಗೆ ಮಾಡೋದಕ್ಕೆ ಫೋನ್ಗೆ ಮಾಡಿದೀರಾ ನೀವು? ತಡೀರಿ, ನಿಮ್ಗೆ ಈಗಲೇ ಹೋಗಿ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ. ನಮ್ದಕ್ಕೆ ಮಕ್ಳು ಸತ್ತೋಗಿದ್ದಾರೆ ಅಂತ ನಮ್ದಕ್ಕೆ ಮನೇಲಿ ಎಷ್ಟಿಗೆ ಫೀಲ್ಗೆ ಐತೆ, ನೀವು ಈ ತರ ಮಾಡ್ಕೊಂಡು ದುಡ್ಡಿಗೆ ಕೇಳ್ತಾ ಇದ್ದೀರಾ? ತಡೀರಿ, ಈಗಲೇ ಮಾಡ್ತೀನಿ ನಿಮ್ನ. ಬಾಸ್, ಏನಾಯ್ತು ಬಾಸ್? ಮತ್ತೆ ಶಾಕ್ ಆಗ್ತಾ ಇದ್ದೀರಾ ಬಾಸ್? ಲೋ ಗುಂಡ, ಈ ಹುಡುಗಿಯರ ಅಮ್ಮನೂ ಹಂಗೆ ಹೇಳ್ತಾ ಇದೆ ಕಣೋ, ನನ್ ಮಗಳು ಸತ್ತೋಗ್ಬಿಟ್ಲು, ಸತ್ತೋಗಿರೋ ಮನೆಯಲ್ಲಿ ಎಷ್ಟು ಫೀಲ್ ಇರತ್ತೆ, ನೀವು ನಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ದೀರಾ ಫೋನ್ ಮಾಡ್ಬಿಟ್ಟು, ಯಾವ ನ್ಯೂಸ್ ನೋಡಿ ಮಾತಾಡ್ತಾ ಇದ್ದೀರಾ, ನಮ್ಮ ಮಕ್ಕಳು ಕಾಡಲ್ಲಿ ಬಿದ್ದು ಸತ್ತೋಗ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ ಕಣೋ. ಏನೋ ಇದು ಬಾಸ್? ಏನ್ ಬಾಸ್ ಹಿಂಗ್ ಹೇಳ್ತಾ ಇದ್ದೀರಾ? ಇದೆಲ್ಲ ನಿಜನಾ ಬಾಸ್? ಲೋ ಗುಂಡ, ನನ್ಗಂತೂ ತಲೆ ಕೆಟ್ಟೋಗ್ತದೆ ಕಣೋ. ನಿಜವಾಗ್ಲೂ ಈ ನಾಲ್ಕು ಮಕ್ಕಳು ಮನುಷ್ಯರ ಇಲ್ಲ ಸತ್ತೋಗಿರೋ ಪ್ರೇತಾತ್ಮಗಳ ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೋ. ನಾವೀಗ ಯಾರೊಟ್ಟಿಗೆ ಇದೀವಂತಾನೆ ಗೊತ್ತಾಗ್ತಾ ಇಲ್ಲ ಕಣೋ. ಈಗೇನೋ ಮಾಡೋದು? ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.